Nepal ದಲ್ಲಿ ಕ್ಷಿಪ್ರ ಕ್ರಾಂತಿಯಾಗಿ ರಾಜಕಾರಣಿಗಳಿಗಂತೂ ಎದೆ ನಡುಗ್ತಾ ಇದೆ. ಹೀಗಾಗಿ ಊರ್ ಬಿಟ್ಟು ಪರಾರಿಯಾಗ್ತಾ ಇದ್ದಾರೆ. ಬುಧವಾರ ಸೆಪ್ಟೆಂಬರ್ 10ನೇ ತಾರೀಕು ಸೇನಾ ಹೆಲಿಕಾಪ್ಟರ್ಗಳ ಸಹಾಯದಿಂದ Nepal ಸರ್ಕಾರದ ರಾಜಕಾರಣಿಗಳು, ಅಧಿಕಾರಿಗಳು ತಪ್ಪಿಸ್ಕೊಳ್ತಾ ಇರೋ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಮೂರನೇ ದಿನಕ್ಕೆ ಕಾಲಿಟ್ಟಂತಹ ಹಿಂಸಾತ್ಮಕ ಪ್ರತಿಭಟನೆಗಳ ನಡುವೆ ಪ್ರತಿಭಟನಾಕಾರರು ಅವರನ್ನ ಹಿಡಿದು ಹೊಡೆಯೋದಕ್ಕೆ ಹೋದಾಗ ಹಗ್ಗಗಳಿಗೆ ಅಂಟಿಕೊಂಡಿದ್ದ ಸರ್ಕಾರಿ ಅಧಿಕಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ನೇಪಾಳಿ ಸೇನೆಯ ಹೆಲಿಕಾಪ್ಟರ್ಗಳನ್ನ ಹೇಗೆ ಬಳಸ್ತಾ ಇದೆ ಅನ್ನೋ ವಿಡಿಯೋಗಳು ಈ ಮೂಲಕ ಸ್ಪಷ್ಟವಾಗಿ ಕಾಣುತ್ತೆ. ಹಿಂಸಾಚಾರದ ಬಗ್ಗೆ ಉದ್ವಿಗ್ನತೆ ಹೆಚ್ಚುತ್ತಾ ಇರುವಾಗ ರಾಜಕಾರಣಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳನ್ನ ವಿಮಾನದಲ್ಲಿ ಎತ್ತೋ Nepal ಸೇನೆಯ ಪ್ರಯತ್ನಗಳನ್ನ ಜೀವಗಳನ್ನ ಉಳಿಸೋ ಒಂದು ಮಾರ್ಗ ಅಂತ ಸೋಷಿಯಲ್ ಮೀಡಿಯಾ ವೇದಿಕೆಯಲ್ಲಿ ಜನ ಕರೀತಾ ಇದ್ದಾರೆ. Kathmandu ತುಂಬಾ ಸಾರ್ವಜನಿಕರು ರಸ್ತೆಗಿಳಿದು ಪಕ್ಷ ನೋಡದೆ ಸಿಕ್ಕ ರಾಜಕಾರಣಿಗಳನ್ನೆಲ್ಲ ಮನಸ್ಸೋ ಇಚ್ಛೆ ಥಳಿಸಿ ತಮ್ಮಲ್ಲಿನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಪ್ರಧಾನಮಂತ್ರಿಯನ್ನೂ ಲೆಕ್ಕಿಸದೆ ಅವರ ಮನೆಯನ್ನೇ ಸುಟ್ಟು ಹಾಕಿದ್ದಾರೆ. ಇನ್ನು ತಮ್ಮಿಂದಲೇ ಚುನಾಯಿತಗೊಂಡು ಮಂತ್ರಿ ಅಂತ ಕರೆಸ್ಕೊಂಡಿದ್ದವರನ್ನ ಹಿಗ್ಗಾಮುಗ್ಗ ಜಾಡಿಸಿ ಅಟ್ಟಾಡಿಸ್ಕೊಂಡು ಹೊಡಿತಾ ಇದ್ದಾರೆ. Nepal ದ ಜನರು, ಅದರಲ್ಲೂ Gen Z ಅಂತ ಕರೆಸ್ಕೊಳ್ಳೋ ಯುವ ಜನತೆ ಈ ಮಟ್ಟಿಗೆ ರೊಚ್ಚಿಗೇಳೋದಕ್ಕೆ ಆನ್ಲೈನ್ ಅಪ್ಲಿಕೇಶನ್ಗಳನ್ನ ಬ್ಯಾನ್ ಮಾಡಿದ್ದು, ಹಾಗೆ ನಿರುದ್ಯೋಗದ ಕಾರಣಗಳು ಇದ್ರೂನು ಭ್ರಷ್ಟಾಚಾರದ ಆರೋಪ ಕೂಡ ಅಲ್ಲಿನ ಸರ್ಕಾರದ ಮೇಲೆ ಸಾಕಷ್ಟು ಇತ್ತು. ಹಾಗೇನೆ ರಾಜಕಾರಣಿಗಳ ಮಕ್ಕಳು ವಿದೇಶದಲ್ಲಿ ಶಿಕ್ಷಣ ಪಡಿತಾರೆ, ದುಬಾರಿ ವಸ್ತುಗಳನ್ನ ಖರೀದಿ ಮಾಡ್ತಾರೆ, ಬೇಕಾಬಿಟ್ಟಿ ಪ್ರವಾಸ ಮಾಡ್ತಿದ್ದಾರೆ. ರಾಜಕಾರಣಿಗಳು ಹಾಗೆ ಉದ್ಯಮಿಗಳು ಮಾತ್ರ ಬೆಳವಣಿಗೆ ಕಾಣ್ತಿದ್ದಾರೆ, ದೊಡ್ಡ ದೊಡ್ಡ ಹೋಟೆಲ್ಗಳನ್ನ ಖರೀದಿ ಮಾಡ್ತಿದ್ದಾರೆ. ಆದರೆ ಸಾಮಾನ್ಯ ಜನ ಮಕ್ಕಳ ಗತಿ ಇದಕ್ಕೆ ತದ್ವಿರುದ್ಧ. ಬಾಡಿಗೆ ಕಟ್ಟೋದಕ್ಕೂ ಆಗ್ತಾ ಇಲ್ಲ, ಶಾಲಾ ಕಾಲೇಜುಗಳಿಗೆ ಫೀಸ್ ಕಟ್ಟೋದಕ್ಕೂ ಕೂಡ ಆಗ್ತಾ ಇಲ್ಲ, ಅಷ್ಟೊಂದು ಕಷ್ಟ ಇದೆ ಅನ್ನುವಾಗ ರಾಜಕಾರಣಿಗಳ ಮಕ್ಕಳಿಗೆ ದುಡ್ಡು ಎಲ್ಲಿಂದ ಬಂತು, ನಮ್ಮ ತೆರಿಗೆ ದುಡ್ಡಲ್ಲೇ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಸಾಕಷ್ಟು ಅಂಶಗಳನ್ನ ಇಟ್ಕೊಂಡು ರಾಜಕಾರಣಿಗಳ ಮೇಲೆ ರೊಚ್ಚಿಗೆದ್ರು. ಹೀಗಾಗಿ ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತಾ ಇರೋದ್ರಿಂದ ಹೆದರಿ ರಾಜಕಾರಣಿಗಳೆಲ್ಲ ಸೇನಾ ಹೆಲಿಕಾಪ್ಟರ್ ಮುಖಾಂತರ ಹಗ್ಗದಲ್ಲಿ ನೇತಾಡ್ಕೊಂಡು ಅಲ್ಲಿಂದ ಪರಾರಿಯಾಗ್ತಾ ಇರೋ ದೃಶ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.
हेर्नु हेर्नु, हेलिकप्टरले माथि माथि उडाइरहेको छ। यसरी यस्तो हुन्छ भ्रष्टाचारी नेता भएपछि।